ಓ ಇಳಿದು ಬಾತಾಯಿ. ವರಕವಿ ಬೇಂದ್ರೆಯವರ ಈ ಅಭಿನಂದನ ಗ್ರಂಥದ ಈ ಒಂದು ಅಪರೂಪದ ಬರಹ, ವಿದ್ವಾಂಸ ಆ ತತ್ವಶಾಸ್ತ್ರಜ್ಞ ಶ್ರೀ ಶೇಷ ನವರತ್ನರವರ ಆ ಬರಹ, ಬೇಂದ್ರೆ ಕಾವ್ಯದ ಪ್ರತಿಮಾ ದೃಷ್ಟಿ. <laughs> ನಿನ್ನೆ ನಾವು ಇದನ್ನು ನೋಡಿದ್ವಿ, ನಾಲ್ಕು ತಂತಿಯ ಆ ಮಹಾಕವನವನ್ನು, ಒಂದು ನುಡಿಯನ್ನು ನಾವು ನೋಡಿದ್ವಿ. ಈಗ ಬಿನ್ನಾಣದ ಆರತಿ ಅಂತ ಕವನದಲ್ಲಿ ಅವರು ಆ ಆರತಿಯ ಪ್ರತಿಮೆಯು ಆ ಇಡೀ ಕವನಕ್ಕೊಂದು ಬಗೆಯ ನಿರ್ದಿಷ್ಟ ಉದ್ದೇಶವನ್ನು ಕೊಡ್ತದೆ, ಒಂದು ಮೂರ್ತ ಚಿತ್ರಣವನ್ನು, ಆತ್ಮೀಯತೆಯ ಮೂರ್ತ ಚಿತ್ರಣವನ್ನು ಕೊಡ್ತದೆ ಅಂತ ಹೇಳ್ತಾರೆ. ಹೆಂಗಿದೆ ನೋಡಿ. ಬೆಳಕು ಬೆಡಗಿನಲ್ಲಿ ಮಿಂಚಿ ಹೊತ್ತಿತೋ ಬಿನ್ನಾಣದ ಆರತಿ, ಬರಲಿದೆ ಅಪೂರ್ವದ ಸಂಗತಿ. ಆಮೇಲೆ ತುಂಬಿತ್ತು ಹಾಲಗೇರಿ ಎಂಬ ಕವನದಲ್ಲಿ ಬೆಣ್ಣಿ ಕರಗದ ಆದೀತು ಹ್ಯಾಂಗ ತುಪ್ಪ, ಒಳಗಿರತಾನ ನಮ್ಮಪ್ಪ. ಎಷ್ಟು ಚಂದದ ಅಂದ್ರೆ ರಸಪ್ರತಿಮೆ, ಆ ಇಮೇಜ್ ಆಫ್ ಏನಂತೀಯ ಪ್ರೊಸೆಸ್ ಆಫ್, ಆಮೇಲೆ ಆ ಟ್ರಾನ್ಸ್ಫಾರ್ಮೇಷನ್, ಜೀವಭಾವವು ದೇವಭಾವವಾಗಿ ಪರಿವರ್ತನೆಗೊಳ್ಳುವ ಪರಿವರ್ತನಾ ಕ್ರಮವನ್ನು ಈ ತುಪ್ಪವು ಸಮರ್ಥವಾಗಿ ಪ್ರತಿಮಿಸುತ್ತದೆ. ತುಪ್ಪವಾದ ನಂತರವೇ ಅದು ದೇವರ ದೀಪಕ್ಕೆ ಸಂದೀತು. ನಮ್ಮಪ್ಪ ಎಂಬಲ್ಲಿ ಅಪ್ಪ ಎಂಬಲ್ಲಿ ಪ ಎಂಬ ಅಕ್ಷರದ ಮೇಲಿರುವ ಮಹತ್ವ ಎಷ್ಟದ ನೋಡ್ರಿ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಸುಂದರ ಪ್ರತಿಮೆ, ದೇಹ ಕಂಬ ಕಂಬ ಜೀವ ಪ್ರತಿಬಿಂಬ. ತುಂಬಿತ್ತು ಹಾಲಗೇರಿಯಲ್ಲಿ ಬರುವಂತಹ ಈ ಒಂದು ಸಾಲು, ದೇಹ ಕಂಬ ಕಂಬ ಜೀವ ಜೀವ ಪ್ರತಿಬಿಂಬ. ಹಬ್ಬ, ಎಷ್ಟೊಂದು ಅದ್ಭುತವಾಗಿ ಒಂದು ಅಧ್ಯಾತ್ಮದ ಸತ್ಯವನ್ನು ಇಲ್ಲಿ ನಿರೂಪಿಸಿದ್ದಾರೆ. ಆಮೇಲೆ ಬನ್ನಿ ಬಂಗಾರ ಅನ್ನೋ ಒಂದು ಕವಿತೆಯಲ್ಲಿ ಅದು ಆ ಭಿಕ್ಷುಕ ಬಂದು ಹೋಗ್ತಾನೆ, ಅವ ಏನೋ ಬಯಸ್ತಾನೆ, ಆದರೆ ಅವನು ಸತ್ತು ಹೋಗ್ಬಿಡ್ತಾನೆ. ಆಮೇಲೆ ಅದರದೊಂದು ಅದ್ಭುತವಾದ ಒಂದು ಪ್ರತೀಕವನ್ನು, ಪ್ರತಿಮೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಮರಣವೇ ಮಹಾನವಮಿ, ದಸರೆ ದಶಮಿ ಹೊಸ ಜನ್ಮ, ಸೀಮೋಲ್ಲಂಘನ ಬನ್ನಿ ಬಂಗಾರ. ಆಮೇಲೆ ಒಮ್ಗಿಲ ನಾದಲೀಲೆಯ ಅದ್ಭುತವಾದ ಕವನಕ್ಕೆ ಹೋಗ್ತಾರೆ ಅವ್ರು. ಯಾವುದು? ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ.
ಭೃಂಗದ ಪ್ರತಿಮೆ ಇದು ಇನ್ನೊಂದು ಜ್ವಲಂತ ಸಾಕ್ಷಿ, ಕವಿಯ ಪ್ರತಿಮೆಗೆ ಜ್ವಲಂತ ಸಾಕ್ಷಿ. ಈ ಭಾವಗೀತ ತನ್ನಿಂದ ತಾನೇ ಹುಟ್ಟಿ ತಾನೇ ಬೆಳೆದು ತನ್ನ ಹಿಗ್ಗಿನಿಂದಲೇ ಎಲ್ಲವನ್ನು ಹಿಗ್ಗಿಸಿ ಆತ್ಮ ಸಂತೋಷವನ್ನು ಪಡೆಯುವ ಭೃಂಗ ಮಾರ್ಗವನ್ನು ಭೃಂಗದ ಪ್ರತಿಮೆಯ ಮೂಲಕ ಅದ್ಭುತವಾಗಿ ತೋರಿಸಲಾಗಿದೆ. ಇಲ್ಲಿ ಬರುವ ಪ್ರತಿಮಾ ಮಾದರಿಗಳು, ಇಮೇಜ್ ಪ್ಯಾಟರ್ನ್ಸ್, ಶೇಕ್ಸ್ಪಿಯರ್ನ ಪ್ರತಿಮಾ ಮಾದರಿಗಳಂತೆ ಅದ್ಭುತವಾದ ಅಭಿವ್ಯಕ್ತಿ ಸಾಮರ್ಥ್ಯದ ಚಿರಂತನ ದ್ಯೋತಕಗಳಾಗಿವೆ. ಜೋಗಿ ಕೂಡ ಇಂತಹದೇ ಇನ್ನೊಂದು ಸಫಲ ಪ್ರತಿಮಾ ಕವನ, ಆದರೆ ಇಲ್ಲಿ ಎಲ್ಲೂ ಉದಾಹರಿಸಿಲ್ಲ ಇಲ್ಲಿ. ಈಗ ನೋಡಿ, ಅವರು ಮುಂದೆ ಹೇಳ್ಕೊತಾರೆ, ಈ ಪ್ರತಿಮಾ ವಿಧಾನ ಅನುಷಂಗಿಕವಾಗಿ ಅಲಂಕಾರ ಜೋಡಿನೂ ಕೂಡ್ಕೊಂಡ್ಬಿಡ್ತದೆ. ಸಂಸ್ಕೃತ ಕಾವ್ಯ ಸಿದ್ಧಾಂತಗಳ ಒಂದು ನಿರೂಪಣೆಯನ್ನು ಹೋಲುವ ಅಲಂಕಾರಗಳನ್ನು, ಫಿಗರ್ಸ್ ಆಫ್ ಸ್ಪೀಚ್, ಬೇಂದ್ರೆಯವರು ಧಾರಾಳವಾಗಿ ಬಳಸಿರುವುದು, ರಚಿಸಿರುವುದು ಕಂಡುಬರುತ್ತದೆ. ಹಾಗಾಗಿ ಅವ್ರು ಏನು ಕೊಡ್ತಾರೆ, ಬೇಂದ್ರೆಗೊಂದು ಪ್ರಶಸ್ತಿ ಕೊಡ್ತಾರೆ ಇಲ್ಲೇ. ಕುಮಾರವ್ಯಾಸ್ಗೆ ಏನಂದೇವಿ? ರೂಪಕ ಚಕ್ರವರ್ತಿ ಅಂದೇವಿ. ಇಲ್ಲೇ ನಮ್ಮ ಶ್ರೀ ಶೇಷ ನವರತ್ನರವರು ನಮ್ಮ ಬೇಂದ್ರೆ ಅವರನ್ನು ರೂಪಕ ಸಾಮ್ರಾಟ ಅಂತನ್ನುವಂಥ ಒಂದು ಬಿರುದನ್ನು ಕೊಡ್ತಾರೆ. ನೋಡಿ, ಆ ಒಂದೇ ಒಂದು ಸಾಲು, ಹುಣ್ಣಿಮೆ ಚಂದಿರನ ಹೆಣ ಬಂತು ಮುಗಿಲಾಗ ತೇಲುತ್ತಾ ಹಗಲ. ಆ ಒಂದು ವಿಷಾದದ ಕವನದ ಮಧ್ಯದಲ್ಲಿ ಬರುವಂತಹ ಸಾಲು ಇದು, ಇದು ಸಾಲು ಇದು. ಹಿಂಗೆ ಒಂದು ದೊಡ್ಡ ಪಟ್ಟಿ ಮಾಡ್ತಾ ಹೋದರೆ ಅದೊಂದು ಬೃಹತ್ ಗ್ರಂಥವೇ ಆಗ್ತದೆ ಅಂಥೇಳಿ ಶ್ರೀ ಶೇಷ ನವರತ್ನರು ಬರೀತಾರೆ. ಆಮೇಲೆ ಬೇಂದ್ರೆಯವರು ಸಾಧಾರಣವಾಗಿ ತಾವು ಬಳಸಿದ ರೂಪಕ ಉಪಮಾದಿ ಅಲಂಕಾರಗಳು ಕೂಡ ಕವಿ ಸಮಯದ ಕೃತಕತೆಯಿಂದ ಅನುಚಿತ ಸಂಬಂಧದಿಂದ ಮಲಿನವಾಗಲು ಅವಕಾಶವನ್ನೇ ನೀಡಿಲ್ಲ. 80% ಪ್ರತಿಮೆಗಳು ಬದುಕಿನ ನೇರ ಅನುಭವದಿಂದಲೇ, ನಿತ್ಯದ ಮಾತು ಕ್ರಿಯೆಗಳಿಂದಲೇ ಪಡೆದುಕೊಂಡಂಥವುಗಳು. ಹೀಗಾಗಿ ಪ್ರತಿಮೆಗಳು ಮೂಲ ಭಾವನೆಯೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿ ಜೀವಂತವಾದ ಅರ್ಥಪುಷ್ಟಿಯನ್ನು ಒದಗಿಸಿಕೊಟ್ಟಿವೆ ಅಂತ ಬರ್ಕೋತ ಬರ್ಕೋತ ಏನು ಹೇಳ್ತಾರಂದ್ರೆ, ಅನೇಕ ಪ್ರತಿಮೆಗಳ ನಿಚಯಗಳೇ ನಿರ್ಮಾಣಗೊಳ್ಳುವಾಗ ಎರಡು ಪ್ರತಿಮಾ ಮಾದರಿಗಳ ನಡುವೆ ಅಸಹಜವಾದ ಅಂತರ ಕಾಣಿಸಿಕೊಂಡು ಅರ್ಥದ ಕೋಟೆಯಲ್ಲಿ ಬಿರುಕುಂಟಾದ ಯಾವ ಉದಾಹರಣೆಯೂ ಬೇಂದ್ರೆ ಕಾವ್ಯದಲ್ಲಿ ದೊರೆಯುವುದಿಲ್ಲ. ನೋಡಿ, ಒಂದು ಉದಾಹರಣೆ ಕೊಡ್ತಾರು. ಗುಡ್ಡ ಕೊರೆದು ಗುಡಿಯ ಕಟ್ಟಿ ತಂತಿ ಮಿಡಿದು ಒಳವ ಮುಟ್ಟಿ ನುಡಿಯ ಧೂಪ ಹಾಕಿದೆ. ಹಾಡು ಬರಲಿ ರೆಕ್ಕೆ ಒಡೆದು, ರಾಗ ಬರಲಿ ಶ್ರುತಿಯ ಹಿಡಿದು, ಭಾವ ಬರಲಿ ದೇಹ ಪಡೆದು, ದಿವ್ಯವಿರಲಿ ಜೀವನ ಅರಳುತ್ತಿರಲಿ ಜನಮನ. ಕೇಳಿ ನುಡಿ ಕಂಡು ನುಡಿಯಲ್ಲಿ ಅಂತ ಈ ನುಡಿ ಇದು ಸಾಲಿದು. ಹೀಗೆ ಎಲ್ಲ ಕ್ರಿಯೆಗಳ ಆಮೇಲೆ ಹೀಗೆ ಒಂದು ಪದ್ಯದಲ್ಲಿ ಏಕಸೂತ್ರತೆ ಇರುವುದನ್ನು ನಾವು ಗಮನಿಸಬೇಕಾಗುತ್ತದೆ. ಬೇಂದ್ರೆ ಪ್ರತಿಮಾ ಮಾದರಿಗಳ ಮಧ್ಯೆ ಅನನ್ಯವಾದ ಏಕಸೂತ್ರತೆ ಇದೆ ಎನ್ನುವಂಥ ಅದ್ಭುತ ಸಾಲನ್ನು ಬರೆದು ಬಿಡ್ತಾರೆ. ಬೇಂದ್ರೆಯವರ ಕಾವ್ಯದಲ್ಲಿ ಈ ಪ್ರತಿಮಾ ಸಂಕೇತ ಹಾಗೂ ಪ್ರತೀಕಗಳು ಸುಭಗವಾದ ಪ್ರಯೋಗ ಆಗಿದೆ ಎಂದು ಈಗಾಗಲೇ ಹೇಳಿದ್ದೇವೆ. ಪ್ರತೀಕ ಹಾಗೂ ಪ್ರತಿಮೆಗಳಲ್ಲಿರುವ ಸೂಕ್ಷ್ಮವಾದ ಅಂತರವೇನು ಅಂತ ತೋರಿಸ್ತಾರಿಲ್ಲೇ. ಪ್ರತೀಕವು ಕೇವಲ ಒಂದು ದೃಷ್ಟಾಂತವಾಗಿ, ಉದಾಹರಣೆಯಾಗಿ ಬಳಸಲ್ಪಡುತ್ತದೆ. ಅರ್ಥವ್ಯಾಪ್ತಿಯಲ್ಲಿ ಪ್ರತೀಕಕ್ಕಿಂತಲೂ ಪ್ರತಿಮೆಯ ಪಾತ್ರ ಬಹಳ ದೊಡ್ಡದು. ಪ್ರತಿಮೆಯು ಕಾವ್ಯದ ರಸಾನುಭವಕ್ಕೆ ನೇರವಾಗಿ ನೆರವಾಗುತ್ತದೆ. ನಾವು ಸಾಕಷ್ಟು ನೋಡಿದ್ದೇವೆ ಈಗ. ಆದರೆ ಪ್ರತೀಕವು ಪರೋಕ್ಷವಾಗಿ ಹಿನ್ನೆಲೆಯಾಗಿ ಉಪಯೋಗಿಸಲ್ಪಡುತ್ತದೆ. ಇರಲಿ, ನಮಗಷ್ಟು ಅರ್ಥ ಆಗದಿದ್ದರೂ ಸುಮ್ಮನೆ ಓದಿ ಅರ್ಥ ಮಾಡ್ಕೋಣ. ಇನ್ನು ಸಂಕೇತಗಳತ್ತ ಹೋಗ್ತಾರೆ ಅವರು. ಸಂಕೇತಗಳಂತೂ ಕಾವ್ಯದ ಧ್ವನಿಪೂರ್ಣತೆಯ ಕೇಂದ್ರ ಆಧಾರಗಳು. ಸಂಕೇತಗಳಿಂದ ಕವಿ ತನ್ನ ಕವಿತೆಗೆ ಅಪೂರ್ವವಾದ ಅರ್ಥ ಶ್ರೀಮಂತಿಕೆಯನ್ನು ನೀಡುತ್ತಾನೆ. ಉತ್ತಮ ಸಂಕೇತಗಳಿಂದಲೇ ಕವಿ ತನ್ನ ಭಾವನೆಯ ವಿಚಾರದ ವೈಶಾಲ್ಯವನ್ನು ಸಬಲವಾಗಿ ಧ್ವನಿಸುತ್ತಾನೆ. ಬೇಂದ್ರೆಯವರ ಕಾವ್ಯವು ಶ್ರೀಮಂತ ಸಂಕೇತಗಳಿಂದ ನಿಬಿಡಿತವಾಗಿದೆ.
ಸಖೀಗೀತ ಖಂಡಕಾವ್ಯವು ಮಾನವ ಪ್ರಣಯದ ಚರಮಸಿದ್ಧಿಯನ್ನು, ರತಿಯ ರಸಾಪೇಕ್ಷೆಯ ಸಾಫಲ್ಯವನ್ನು ಸಾಂಕೇತಿಕವಾಗಿ ಬಿಂಬಿಸುತ್ತದೆ. ಹೇಗೆ ಅನ್ನಲಿಕ್ಕೆ ಅವರೊಂದು 6 ಸಾಲು ಕೊಟ್ಟಿದ್ದಾರೆ. ಪ್ರಣಯದ ವಾಣಿಯು ವೀಣಾ ಪ್ರವೀಣನು ನುಡಿಸುವ ಮಿಡಿಸುವ ತಂತಿಯಲು, ಮನದೆಲ್ಲ ಮಾತನ್ನು ಮೌನದಿ ನೆನೆವಂತ ಎಳೆಯೆಲ್ಲ ಗಂಗುಣಿಸಿ ಬಿಡಿಸುವುದು. ಅದು ಇದೇ ಎದೆಯಲ್ಲಿ ಬೆಳಕಿನ ಬದಿಯಲ್ಲಿ ರಸಗಂಗ ನದಿಯಲ್ಲಿ ಅದರುಗಮ. ಹೆಸರದಕ್ಕೆ ಪ್ರೀತಿಯೋ ಹಿಗ್ಗಿನ ರೀತಿಯೋ ಆತ್ಮದ ನೀತಿಯೋ ಮಧು ಸಂಗಮ. ಹೆಸರದಕ್ಕೆ ಪ್ರೀತಿಯೋ ಹಿಗ್ಗಿನ ರೀತಿಯೋ ಆತ್ಮದ ನೀತಿಯೋ ಮಧುಸಂಗಮ. ಮತ್ತೆ ನಾಳೆ. ನಮಸ್ಕಾರ.